Hello guys, welcome back to my YouTube channel. ನಾವೀಗ ಮಂಗಳೂರಿಗೆ ಬಂದಿದ್ದೇವೆ. ನಾವು ನಿನ್ನೆ ಬಂದಿದ್ದೇವೆ. ಅದು ಯಾಕೆ ಏನಂತ ನೋಡಿ ಇಲ್ಲಿ ಒಂದ್ಸಲ ಜಸ್ಟ್ ವಿಕ್ಷರ್ ಗೃಹ ಪ್ರವೇಶಕ್ಕೆ ದಾರಿ. ನನ್ನ ನಮ್ಮ ರೇಷ್ಮಾ ಅಕ್ಕಂದು ಹಾಗೂ ಕಿಶನ್ ಭವಂದು ಅಲ್ಲ ಬ್ರೋ, ಗೃಹ ಪ್ರವೇಶಕ್ಕೆ ನಾವೀಗ ಬಂದಿದ್ದೇವೆ.
ಹೌದು, ಬಂದಿದ್ದೇವೆ.
ಜಪ್ಪಿ ಮೊಗೇರ್ ಬಂದಿದ್ದೇವೆ. ಹಾಗೆ ನಾವು ಇದು ಈಗ ಆ ಕಡೆ ಈ ಕಡೆ ಎಲ್ಲ ಮನೆ ಕಾಣ್ತಿದೆ, ಅವರ ಮನೆ ತೋರಿಸುವ ಬನ್ನಿ ನಿಮಗೆ. ನಾವೀಗ ಹೋಗ್ತಿದ್ದೇವೆ ನೋಡಿ. ಇಲ್ಲೊಂದು ಮನೆ ನೋಡಿ, ಈಗ ಅಕ್ಕನವರ ಮನೆ, ಇದರ ಪಕ್ಕದ ಮನೆ ಅಕ್ಕನವರ ಮನೆ. ಅಕ್ಕನವರ ಮನೆ ನಿಯರ್ ಬೈ ಇರುವ ಮನೆ ನೋಡಿ. ಒಳ್ಳೆ ಒಳ್ಳೆ ಫುಲ್ ಪರಿಸರ ಪ್ರೇಮಿ ಆಗಿರಬೇಕು ಅವರು. ಫುಲ್ ಫ್ಲವರ್ಸ್ ಎಲ್ಲ ಎಲ್ಲ ಗಿಡಗಳೆಲ್ಲ ಇದೆ ಇದರಲ್ಲಿ. ಹಾಗೆ ಎಂಟ್ರೆನ್ಸಲ್ಲಿ ಅವರ ಕಾಂಪೌಂಡಲ್ಲಿ ಸಾಕಿದ್ದಾರೆ. ಹಾಗೆ ನೋಡಿ ನಮ್ಮ ಸುಬೀಶ್ ಬ್ರೋ ಇದ್ದಾರೆ, ಅವರು ಕೆಲಸದಲ್ಲಿ ನಿರತರಾಗಿದ್ದಾರೆ ನೋಡಿ. ಚೇರ್ ಬಿಡಿಸ್ತಿದ್ದಾರೆ ಪಾಪ, ಲುಂಗಿ ಜಾರ್ಬೋದು ನೋಡ್ಕೊಳ್ಳಿ. ನೋಡಿ ಇದೇ ಅಕ್ಕನ ಮನೆ ನೋಡಿ. ನಿನ್ನೆ ನೈಟ್ ಬಂದಿದ್ದೆ, ನೈಟ್ ಫುಲ್ ತೆಗಿಲಿಲ್ಲ ವಿಡಿಯೋ. ನೈಟ್ ಇದೆ ನಿಮಗೆ ವಿಡಿಯೋ ಶೋ ಮಾಡ್ತೇವೆ. ನೆಕ್ಸ್ಟ್ ನೋಡಿ ನಾವು ನೈಟ್ ವ್ಯೂ ಯಾವ ರೀತಿ ಉಂಟು ನಿಮಗೆ ಪ್ಲೇ ಮಾಡಿ ತೋರಿಸ್ತೇವೆ ವಿಡಿಯೋ.
ಮಾಯ ಇದೆ.
ಅಚ್ಚು ಬ್ರೋ ಹಾಯ್. ಮತ್ತೆ ಕಾರ್ಬಾರೆಲ್ಲ ಈಗ ಮೊನ್ನೆ ಎಂಗೇಜ್ಮೆಂಟ್ ನಂತರ ಇವತ್ತೇ ನೀವು ಕಾಣ್ತಿರೋದು ನಮಗೆ.
ಹಾಂ, ಕಾರ್ಬಾರ್ ನಿಮ್ಮದೇ ಇದೆ. ನೀವು ನಿನ್ನೆ ನೀವೆಲ್ಲ ಎಲ್ಲಿ ಮಾಯದು ನಿನ್ನೆ?
ನಾವು ಮಾಯ ಆದ್ವಿ, ಎಲ್ಲಿಗೆ ಹೋದ್ರು
ನಾವು ಮಾಯಕ
ಮಾಯ್ಕಾರನ
ನೋಡಿ. ನಾವೆಲ್ಲ ಹೊರಗೆ ನಿಂತಿದ್ದೇವೆ, ಪೂಜೆ ಉಂಟಂತೆ. ಹಾಗೆ ಒಳಗೆಲ್ಲ ಯಾವ ರೀತಿ ಸೂಪರ್ ಉಂಟಲ್ಲ ಮನೆ ಅಕ್ಕಂದು, ಚೆಂದ ಮಾಡಿದೆ, ಲಕ್ಸುರಿಯಸ್ ಉಂಟು ಹೌಸು.
ಮನೆ ಒಳ್ಳೆ ಲಕ್ಸುರಿಯಸ್ ಆಗಿದೆ.
ನಿಮ್ಮದೇ ಯಾವಾಗ ಈಗ ಗೃಹ ಪ್ರವೇಶ
ಅದು ಸ್ವಲ್ಪ ಟೈಮ್ ಬೇಕು ಇನ್ನು.
ಆಗ್ತಾ ಉಂಟಾ?
ವರ್ಕ್ ಆಗ್ತಾ
ಕೆಲಸ ಕೆಲಸ
ಆನ್ ಪ್ರೊಸೆಸ್.
ಪ್ರೊಸೆಸಿಂಗ್.
ನಿಮ್ಮದೊಂದು ಗೌಜಿ ಉಂಟು ಹಾಗಾದ್ರೆ. ಬ್ರೋ ವಿಶೇಷ ಎಲ್ಲ ಈಗ ದೂರ ತಿಂಡಿ ಮಾಡ್ಲಿಕ್ಕಾ?
ಸ್ಪೆಷಲ್ ನಮಗೆ ಗೊತ್ತು. ತಿಂಡಿ ಬ್ರೇಕ್ಫಾಸ್ಟ್ ಹಸು ಆಗ್ತಾ ಉಂಟು.
ಈಗ ನಮ್ಮ ಊರಿಂದೆಲ್ಲ ಬಂದ್ರ ಬ್ರೋ? ಊರಿಂದೆಲ್ಲ ಬಂದ್ರ?
ಆ, ಇಲ್ಲ, ಬರ್ಬೇಕಷ್ಟೇ.
ಎಷ್ಟು
ಅಮ್ಮ, ಚಿಕ್ಕಮ್ಮ, ಅಲ್ಲ ಸಾರಿ ದೊಡ್ಡಮ್ಮ ಎಲ್ಲ ಬರ್ಬೇಕಷ್ಟೇ.
ಹ್ಞೂ ಎಷ್ಟೊತ್ತಾಗ್ಬೋದು?
ಅದು ಗೊತ್ತಿಲ್ಲ, on the way on the way ಅಂತ ಹೇಳಿದ್ರು.
ಹೊರಟಿದ್ದಾರಂತೆ ಆನ್ the way. ತಿಂಡಿ ಅಂತ ಉಂಟು ನೋಡು, ಸಜ್ಜಿಗೆ. ನಮ್ಮಲ್ಲಿ ಸಜ್ಜಿಗೆ ಅಂತ ಹೇಳುದು, ಇಲ್ಲಿ ಎಂತ ಹೇಳುದು? ಉಪ್ಪಿಟ್ಟು ಸಜ್ಜಿಗೆನೆಲ್ಲ. ಶುರು ಮಾಡಿ, ತಗೊಳ್ಳಿ ತಗೊಳ್ಳಿ. ಹಸಿ ಆಗ್ತಾ ಉಂಟಲ್ಲ.
ಆ ಮನೆ ಸದಾಕಾಲ ಆನಂದಮಯವಾಗಿರ್ತದೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಅಂತಹ ಮನೆ ಇದಾಗಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ದೇವರನ್ನು ಆರಾಧನೆಯನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು.
ಗೈಸ್ ಬನ್ನಿ ಮನೆಯೊಳಗೆ ಹೋಗುವ. ಎಂತ ಅಲ್ಲಿ ಎಂತ ನೋಡುದು?
ಹಾ, ಹೋಗುವ ಹೋಗುವ. ನಾನು ನೋಡಿದ ಯು ಜಿ ಕೇಬಲ್ ಕನೆಕ್ಷನ್ ಕೊಡ್ಲಿಲ್ಲ ಹಾಗೆ.
ಹೌದಾ, ಕೊಡ್ತೀರಾ ನೀವು? ನೋಡಿ ಇವರು ನಾವು ಎಂತಾದ್ರು ಸಮಾಜ ಪ್ರಾಬ್ಲಮ್ ಇದ್ರೆ ಎಲ್ಲ ಹೇಳಿ ಆಯ್ತು ಇವ್ರ ಹತ್ರ, ಇವರೆಲ್ಲ ಸರಿ ಮಾಡ್ತಾರೆ.
ನಾವು ಕೊಡ್ಲಿಕ್ಕೆ ರೆಡಿ.
ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಯಾವ ತರ ವೈರಿಂಗ್ ಮತ್ತೆ ವೈಂಡಿಂಗ್ ಏನಿದ್ರೆ ಎಲ್ಲ.
ಅದೇ
ನಿಮ್ಮ ಶಾಪ್ ಹೆಸರು ಎಂತ ಬ್ರೋ? ಪಂಜದಲ್ಲಿ ಜ್ಯೋತಿ ಎಲೆಕ್ಟ್ರಿಕಲ್ಸ್ ಅಲ್ಲ, ಪಂಜ.
ಜ್ಯೋತಿ ಎಲೆಕ್ಟ್ರಿಕಲ್ ಪಂಜಾಬ್.
ಏನಾದಿದ್ರೆ ಹೇಳಿ. ಮತ್ತೆ ಎಲ್ಲ ಪ್ರಾಬ್ಲಮ್ಸ್ ಅಂದ್ರೆ ಎಂತ
ವೈಡ್ ಆಂಗಲ್ ತೆಗಿ ಮೂಗು ದೊಡ್ಡ ಬರ್ತದೆ. ವೈಡ್ ಆಂಗಲ್ ತೆಗಿ ಮೂಗು ದೊಡ್ಡ ಬರ್ತದೆ ಅಂತ.
ನೋಡಿ, ಇವ್ರದ್ದು ಮೂಗು ದೊಡ್ಡ ಬರ್ತದೆ ಅಂತೆ. ಅದಕ್ಕೆ ಹಚ್ಚು ಹೇಳ್ತಿದ್ರೆ ವೈಡ್ ಆಂಗಲ್ ತೆಗಿಬೇಡ, ಮೂಗು ದೊಡ್ಡ ಬರ್ತದೆ ಅಂತ. ಇಲ್ಲ, ಮೂಗು ಸಣ್ಣ ಬರ್ತದೆ. ಈಗ ಮನೆ ಮನೆ ಒಳಗೆ ಹೋಗು ಬನ್ನಿ.
ಶೀತ ಮಾರೆ.
ಹಾಂ, ಶೀತವ, ಬನ್ನಿ ಮನೆ ಒಳಗೆ ಹೋಗುವ. ನೋಡು ನೋಡಿ, ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಫ್ಲವರ್ ಇದು.
ಅದೊಂದು ಸಾಕು.
ಅಲ್ಲಿಗ ನಮಗೆ ಕೂತು ಕೂತು ಸುಸ್ತಾಯ್ತು. ಹಾಗೆ ನಾವೀಗ ಜಪ್ಪೆ ಮಗರಲ್ಲಿ ಹೇಗಿದ್ದೇವೆ. ಇಲ್ಲಿ ನಮ್ಮ ಕುತ್ತಾರು ಕೊರಗಜ್ಜನ ಆದಿ ಸ್ಥಳ ಇಲ್ಲೇ ಇರುವುದು ಹತ್ರದಲ್ಲಿ. ಹಾಗೆ ಒಂದ್ಸಲ ಹೋಗಿ ಬರುವ ಅಂತ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಬನ್ನಿ ನಿಮಗೆ ಸಮಯ ತೋರಿಸುವ ನಿಮಗೆ. ಇಲ್ಲಿಗೆ ಇಲ್ಲಿಗೆ ಆದಿ ಸ್ಥಳಕ್ಕೆ ಹೆಸರು ಎಂತ? ಜಪ್ಪಿ ಮಗೇರಲ್ಲ, ಜಪ್ಪಿನ ಮೊಗೇರ. ಕುತ್ತಾರು ಇರುವುದು ಸ್ವಲ್ಪ ಮುಂದೆ ಹೋದ್ರೆ ಕುತ್ತಾರು ಸಿಗ್ತದೆ. ಹಾಗೆ ಅದು ಏಳು ಕಡೆಯಲ್ಲಿ ಉಂಟಲ್ಲ ಆದಿ ಸ್ಥಳ ಕೊರಗಜ್ಜಂದು. ಹಾಗೆ ಒಂದು ಸ್ಥಳ ಇದು ಇಲ್ಲಿ ನಿಮಗೆ ತೋರಿಸು ಬನ್ನಿ. ನೋಡಿ ಗೈಸ್, ಇದೇ ನಮ್ಮ ಕೊರಗಜ್ಜನ ಜಪ್ಪಿ ಮೊಗೇರ್ ಕೊರಗಜ್ಜನ ಗುಡಿ. ಮಿಕ್ಸರ್ ಮಿಕ್ಸರ್ ಹಾ ವಿಕ್ಷರ್ ಆಗ್ಬೇಕಾ?
ವಿಕ್ಷ ವಿಕ್ಷರ ಆವಡಿತ್ತಂಡೆ ವಿಕ್ಸರ್ ಆತಂಡೆ.
ರಿಕ್ಷಾ.
ವಿಕ್ಷ ವಿಕ್ಷ
ವಿಕ್ಷ ಫುಲ್ ಅರೇಂಜ್ಮೆಂಟ್ ನೀವೇ ಎಲ್ಲ ಕಟ್ಟಿದ್ದು ಬೆಳಿಗ್ಗೆ ಬಂದು
ಶಾ ಶಾ.
ಬೆಳಿಗ್ಗೆ ಅಲ್ಲ, ರಾತ್ರಿ.
ರಾತ್ರಿ ಫುಲ್ ತಮ್ಮನ ಸೇವೆ. ಈಗ ನಾವು ಅಜ್ಜನ ಹತ್ರ ಎಲ್ಲ ಹೋಗಿ ಆಯ್ತು, ಈಗ ಇನ್ನು ಹೋಗುವ. ನಮ್ಮ ಊರಿಂದೆಲ್ಲ ಬರ್ ಬಂದಿರೋರ ಈಗ ಮಾವನೆಲ್ಲ ಬರ್ ಹೊರಟಿದ್ದಾರೆ ಬೆಳಿಗ್ಗೆ.
ಮೂರು ತಲೆ ಮೂರು ತಲೆ.
ನೋಡಿ ನಮ್ಮ ಮಾವ ಬಂದ್ರು. ಮಾವ ಮಾವ ಬಂದರು.
ಬಂದರು ಬಂದರು
ಅತ್ತೆ ಹಾಯ್.
ಬಂದರು ಬಂದರು ಬಾವ ಬಂದರು. ಅಲ್ಲಿ ಆವ
ಅಲ್ಲೂ ಅವನು ಓಳ್ ಮೂಳೆ ಸೈಡ್ ವಾಡತೆ. ಏ ರಶೀದಿ ಕೊರು,
ಅದು ಫೋರ್ ವೀಲರ್ ಒಂದು ಕಾರಲ್ಲ, ಮೂವತ್ತು ಮೂವತ್ತು ರೂಪಾಯಿ.
ರಶೀದಿ ರಶೀದಿ ಕೊರಿಯನಾ? ಒಂದು ಗಾಡಿ ಎಷ್ಟು ಎಷ್ಟು ಅವರು ಹೇಳ್ತೀರಾ ನೀವು?
ನೂರು ನೂರು ಗಂಟೆಗೆ ನೂರು.
ಗಂಟೆಗೆ ನೂರು. ಹಾಗೆ ಬನ್ನಿ ಬನ್ನಿ ಐರಿಷಾ ಬನ್ನಿ.
ಹೊಸ ವ್ಯಾಪಾರ.
ಏನ್ ಮತ್ತೆ ನೋಡಿ ತನೀಶ್ ಅಂದು ಚುಂಗಮ್ ಅಲ್ಲಿದೆ ಅಂತ ಇದೆಂದ ಹುಡಿ ಹುಡಿ ಆಗಿದೆ.
ಚೀಂಗಮ್ಮ ಎಂತ ಮಾರ್ರೆ, ಸುಣ್ಣ ಸುಣ್ಣದ ಗಟ್ಟಿ.
ಸುಣ್ಣ ಸುಣ್ಣದ ಗಟ್ಟಿ ಫಾರಿನ್ ಚಾಕ್ಲೇಟ್ ಚಂದ ಉಂಟು. ಹೇಗುಂಟು? ಚಂದ ಉಂಟಾ ಫಾರಿನ್ ಚಾಕ್ಲೇಟ್? ಒಂದಿರಲ್ಲ ಅಜ್ಜಿಗೆ.
ಸಜ್ಜಿಗೆ.
ಐರಿಷ ದೂರ ಹೊರಡುದು. ಹಾಯ್ ಬನ್ನಿ.
ಹೋಗಲ್ಲಿ
ಆಚೆ ನಾಚೆ ಆಗ್ತು ಐರಿಷನಿಗೆ. ದೂರ ಒಂದು ಮಂಗಳೂರಿಗೆ.
ಮಂಗಳೂರಿಗೆ
ಮಂಗಳೂರಿಗೆ ಎಂತ ಮನೆ ಹೋಗ್ಲಿಗ?
ರೇಷ್ಮಕ್ಕನ ಮನೆ.
ರೇಷ್ಮಕ್ಕನ ಮನೆ ಹೋಗ್ಲಿಕ್ಕೆ ಅಲ್ಲ ಅಕ್ಕ
ತನಿಷಾ
ಫೋಟೋ ತೆಗ್ದೇವು ಮೊಬೈಲಲ್ಲಿ.
ಚುಚ್ಚಕ್ಕ ತಿರುಗಿ. ಹಾಯ್. ಮತ್ತೆ ಯಾವಾಗ ರಿಟರ್ನ್?
ಹಾಯ್. Return Sunday.
Sunday. ನೋಡಿ ನಮ್ಮ ಇವರು ಸುಷ್ಮಕ್ಕ, ಗೊತ್ತಿರ್ಬೋದು ನಿಮಗೆಲ್ಲ, ದುಬೈ ಡಾನ್ ಅಲ್ಲ.
ದುಬೈ ದೊಡ್ಡ
ನಮಸ್ತೆ, ಚಂದಾಗಿದೆ ಮನೆ ನಿಮ್ಮ ನಿಮ್ಮ ಮಗಳದ್ದು.
ಒಳ್ಳೇದು, ತೊಂದರೆ ಇಲ್ಲ.
ಮತ್ತೆ ವಿಶೇಷ?
ವಿಶೇಷ ಪುಟ್ಟ ನೀನು.
ಚಿಕ್ಕಪ್ಪ ಹಾಯ್.
ಹಾಯ್.
ಅಕ್ಕ ಬರಲಿಲ್ಲ?
ಅಕ್ಕ ಬರಲಿಲ್ಲ, ಅವಳಿಗೆ ಬ್ಯುಸಿ ಕೆಲಸ, ಮೊನ್ನೆ ರಜೆ ಮಾಡಿದಲ್ಲ ಹಾಗೆ.
ರಜೆ ಇಲ್ಲ. ಹೌದು. ಚಿಕ್ಕಮ್ಮ ಎಲ್ಲಿದ್ದಾರೆ?
ಚಿಕ್ಕಮ್ಮ ಒಳಗೆ ಅಲ್ಲಿ ಮಾತಾಡ್ತಿದ್ದಾರೆ, ಅವರೊಂದು ಸೈಡಲ್ಲಿ ಇರ್ತಾರೆ, ನಾನು ಮಾತಾಡ್ಕೊಂಡು ಬಂದ್ರು
ಸೈಡಲ್ಲಿ ಮಾತಾಡ್ಕೊಂಡಿರ್ತಾರೆ. ಐರಿಷಾ
ಹಾಯ್ ಮಾಡು, ಹಾಯ್ ಮಾಡು.
ಬಂದ್ರು.
ಹೇಗುಂಟು ಜ್ಯೂಸ್ ಅತ್ತೆ?
ಚೆನ್ನಾಗಿದೆ ಬೊಂಡ ಜ್ಯೂಸ್,
ಬೊಂಡ ಸರ್ಬತ್
ಸೂಪರ್ ಉಂಟು.
ಆರೋಗ್ಯಕ್ಕೆ ಬಾರಿ ಒಳ್ಳೇದು.
ಸೂಪರ್ ಉಂಟು.
ಕುಡಿಬೋದಾ?
ಚಿಕ್ಕಮ್ಮ ಹಾಯ್.
ಹಾ ಒಳ್ಳೇದು.
ಹಾಯ್.
ಮತ್ತೆ ವಿಶೇಷ?
ಮತ್ತೆ ಹೇಳು, ನನ್ನ ಅಕ್ಕನ ಮಗಳದೊಂದು ಗೃಹ ಪ್ರವೇಶ ಬರುವ ಅಂತ.
ಗೃಹ ಪ್ರವೇಶ ಅಲ್ಲ, ಮೊನ್ನೆ ಎಂಗೇಜ್ಮೆಂಟ್ ಆಯ್ತು, ಈಗ ಗೃಹ ಪ್ರವೇಶ ಗೌಜಿ.
ಹ್ಮ್ ಮೊನ್ನೆ ಹಾ ಮೊನ್ನೆ ನನ್ನ ಮಗಳ ಎಂಗೇಜ್ಮೆಂಟ್, ಇವತ್ತು ಅಕ್ಕನ ಮಗಳ ಗೃಹ ಪ್ರವೇಶ.
ಹೌದು, ಗೃಹ ಪ್ರವೇಶ. ನೆಕ್ಸ್ಟ್ ಅಚ್ಚುದು ಎಂಗೇಜ್ಮೆಂಟ್.
ಏ ಫಸ್ಟ್ ಮನೆ ಹೋಗ್ಕುಲ್ಲ,
ಅಚ್ಚುನ ಮನೆ ಉಂಟಲ್ಲ, ಅದು ಹೇಳಿದ ಅವನೀಗ.
ಹೌದು, ಅದೊಂದುಂಟು.
ಅದೇ ಫಸ್ಟ್
ಪ್ರೊಸೆಸಿಂಗ್ ಅಲ್ಲಿ ಉಂಟದು, ಫೆಬ್ರವರಿ.
ಅದು ಫೆಬ್ರವರಿ ಆಯ್ತಾ?
ಗೃಹ ಪ್ರವೇಶದಲ್ಲ.
ಹೌದು. ಎಂತ ಅಮೃತರು
ಚೂರು ಹಾಳಾಗಿತ್ತು, ಸರಿ ಆಯ್ತು.
ಹಾಳಾಯ್ತಾ? ಇದೇ ಅದು ಪರ್ಕ್ ಪರ್ಕ ಅಲ್ಲ ಎಂತ ಸಿಕ್ಕಿಸುದೆಯಾ?
ಅಲ್ಲ, ಬರ್ಕ ಬರ್ತಲ್ಲ ಸಿಕ್ಕಿಸುದು.
ಬೆಲ್ಟ್ ಹಾಕಿದ್ರಾ?
ಇಲ್ಲ, ಜಸ್ಟ್ ಮಾಡಿದೆ.
ನೋಡಿ ನೋಡ, ತೋರಿಸು ತೋರಿಸು.
ಬೇಡ ಬೇಡ, ಜಸ್ಟ್ ಮಾಡಿದೆ ಚೂರು ಚೂರು.
ನಾನು ಪ್ಲಾನ್ ಮಾಡಿದ ಆಕ್ಚುಲಿ.
ಅದೇ ಹೇಗೆ ವೇಸ್ಟ್ ನಿಲ್ತಾ ಉಂಟಾ?
ಇದು ಪರ್ಕ್ ವರ್ಕ್ ರೇಟ್ ಫುಲ್ ಚರ್ಕ್ ವರ್ಕ್ ಹೊಟ್ಟೆಯಲ್ಲಿ ಉಂಟು.
ಚರ್ಕ ವರ್ಕ್ ನಿಮ್ಮ ನಿಮ್ಮದು ಚರ್ಕ ವರ್ಕ? ಚರ್ಕ ವರ್ಕ ಯಾವುದು?
ಚಕ್ ನಾನು ಚಕ್
ಚರ್ಕ ವರ್ಕ್. ಹಾ, ಇದು ನೋಡಿ ಚರ್ಕ ವರ್ಕ್.
ಛೀ, ಅವನು
ಇದು ಇದ್ಯಾವುದು? ಇದು ಇದ್ಯಾವುದು?
ಇದು ಸಿಕ್ಕಿಸುದು.
ಸಿಕ್ಕಿಸುವುದು. ಹಾ ಹಾಗೆ ನಂದು ಸಹ ಅದೇ ಸೇಮ್ ಸಿಕ್ಕಿಸುದೆ.
ನಿಂದು ಶರತ್
ಅಂಟಿಸಿ ಎಲೆ
ಅಂಟಿಸಿ ಎಲೆ ವೆಲ್ಕ್ರೋ ಅಲ್ಲ, ನನ್ನ ನಮ್ಮದದೇ ಚರ್ಕ ವರ್ಕ್ ಪರ್ಕ್ work
ವೆಲ್ಕ್ರೋ ಹೇಳಿ. ಏ ಪರ್ಕ್ ವರ್ಕ್ ಅನ್ಬಿಟ್ಟೆ, ವೆಲ್ಕ್ರೋ ಹೇಳು.
velcro velcro. Wine hi, what you doing?
I said to my mobile.
You you need mobile?
My mama.
Amas come here, I will give you.
You took it?
Yeah, I took it simply.
Why? You wanna write?
ಬಂದರು ನೋಡಿ ನಮ್ಮ ಚಿಕ್ಕಪ್ಪನವರು ಅತ್ತೆನವರೆಲ್ಲ ಬಂದರು ನೋಡಿ ನೋಡಿ ಬಂದರು ಬಂದರು.
ಬರ್ತಿದ್ದಾರೆ.
ಬಾರಿ ಬೇಗ ಬರ್ತಾರದ?
ಬರಿ ಬೇಗ.
ಬಾರಿ ಬೇಗ ಅಂದ್ರೆ ಹ್ಮ್
ಗಂಟೆ ಹನ್ನೆರಡು ಆಯ್ತು. ಗಂಟೆ ಹನ್ನೆರಡು.
ಹನ್ನೆರಡು ಗಂಟೆ ಹನ್ನೆರಡು ಆಯ್ತಾ?
ಗಂಟೆ ಹನ್ನೆರಡು.
ನೋಡಿ ಬಾರಿ ಬೇಗ ಬಂದು ಚಿಕ್ಕಮ್ಮನವರು. ಬಾ ನಮಸ್ಕಾರ. ಮತ್ತೆ ಬೇಗ ಬಂದೇರಿ.
ಮತ್ತೆ ಹೇಳು. ಹಾ, ಬೇಗ ಬಂದದ.
ಹಾಯ್.
ಓ, ನಾವೆಲ್ಲ welcome ಎಲ್ಲ ಕುಂಬ ಕುಂಬ
ಹಾ ಎಂತ ಗೊತ್ತು ವಿಶೇಷ ಏನಂದ್ರೆ, ಈಗ ನಾನು ಈಗ ಅಕ್ಕನ ಹೌಸ್ ವಾರ್ಮಿಂಗ್ ಸೆರೆಮನಿ ಬಂದಿದ್ದೆ ಅಲ್ಲ, ಅದೇ ಆನ್ the way Jappi Mogaru, ಇಲ್ಲಿ ನಾವು ಜಪ್ಪಿ ಮೊಗರಲ್ಲಿ ಇರುವುದು ಅಕ್ಕನ ಹೌಸ್ ವಾರ್ಮಿಂಗ್ ಸೆರೆಮನಿ. ಹಾಗೆ ಬರಬೇಕಾದ್ರೆ ನನಗೆ ನೋಡುವಾಗಲೇ ಗೊತ್ತಾಯಿತು ಈ ಮನೆಗೆ ಏನೋ ಒಂದು ಕಲೆ ಅಥವಾ ಕಾ ಏನೋ ಒಂದು ಇತಿಹಾಸ ಇರಬೇಕು ಅಂತ. ಹಾಗೆ ಕೇಳುವಾಗ ಗೊತ್ತಾಯಿತು ಇದು ಮಂಕುತೋಟ ಗುತ್ತಿನ ಮನೆ ಅಂತ ಹೇಳಿದ್ರು. ಹಾಗೆ ನಿಮಗೆ ಸಹ ತೋರಿಸುವಂತ ಹಾಗೆ ಇಲ್ಲಿ ಬಂದಿದ್ದೇನೆ, ನಿಮಗೆ ತೋರಿಸಿ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ, ಇದುವೇ ಮಂಕುತೋಟ ಗುತ್ತು ಅಂತ. ನೋಡಿ, ಇದೇ ಗುತ್ತಿನ ಮನೆ. ಮಂಕುತೋಟ ಗುತ್ತು ಅಂದ್ರೆ ಇದೇ ಗುತ್ತಿನ ಮನೆ. ಇವರು ಕಂಬಳ ಕೋಣೆಲ್ಲ ಉಂಟು ಇವ್ರದ್ದು. ನೋಡಿ, ಇದೆಲ್ಲ ಶೆಡ್. ಇದನ್ನೀಗ ಮುಂಚೆ ಇತ್ತಂತೆ ಇಲ್ಲಿ ಕೋಣಗಳು, ಈಗ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ ಅಂತೆ. ಅವ್ರದ್ದೇ ಬೇರೆ ಕಡೆಯಲ್ಲಿ ಒಂದು ಶೆಡ್ ಥರ ಎಲ್ಲ, ಶೆಡ್ ಅಂದರೆ ಬೇರೆ ಕಡೆ ಜಾಗ ಉಂಟಂತೆ ಅದೇ ಥರದ್ದು. ಹಾಗೆ ನೋಡಿ, ಗುತ್ತಿನ ಮನೆ ಯಾವ ರೀತಿ ಇರ್ತದೆ ನೋಡ್ಬೋದು ನಿಮಗೆ. ನೋಡಿ, ಒಳಗಡೆ ಲಾಕ್ ಹಾಕಿದ್ದಾರೆ ನೋಡಿ, ಇಲ್ಲಿ ಗುತ್ತಿನ ಯಜಮಾನರು ಕೂರೋ ಜಾಗ. ಹಾಗೆ ನೋಡಿ, ಒಳಗೆ ಹಳೆಯ ಮನೆ ನೋಡಿ, ಗುತ್ತಿನ ಮನೆ ಎಲ್ಲ ಯಾವ ರೀತಿ ಇದೆ ಅಂತ ನೋಡಿ. ಇಲ್ಲಿ ಕೋಣದ ಫೋಟೋ ಎಲ್ಲ ಹಾಕಿದ್ದಾರೆ ನೋಡಿ. ಹಳೆಯ ಮನೆ ನೋಡೋಗ್ಲೇ ಗೊತ್ತಾಗ್ತದೆ ಗುತ್ತಿನ ಮನೆ ಅಂತ. ಮತ್ತೆ ಕೋಣಗಳ ಇರುವ ಜಾಗ ನೋಡಿ, ಇದರೊಳಗೆ ಈ ಒಂದು ಮನೆ ಥರನೇ ಇದೆ ಇದು ಸಹ ಕೋಣಗಳದ್ದು ಜಾಗ. ಅಲ್ಲಿ ಸಹ ನಿಮಗೆ ತೋರಿಸು ಬನ್ನಿ. ಹಾಗೆ ನೋಡಿ, ಇಲ್ಲಿ ಕೋಳಿಗಳಿಗೆ ಸಹ ವ್ಯವಸ್ಥೆ ಉಂಟು. ಕೋಳಿ ಉಂಟು ಇದರಲ್ಲಿ ನೋಡಿ, ಯಾರೋ ಸಾಕ್ತಾ ಇದ್ದಾರೆ. ಒಂದು ಕೋಳಿ ಉಂಟು ನೋಡಿ. ನಿಮಗೆ ಹತ್ತಿರ ಹತ್ತಿರದಿಂದ ತೋರಿಸುವ ನೋಡಿ, ಹುಲ್ಲೆಲ್ಲ ಇದೆ ಇಲ್ಲಿ ಹಾಕಿದ್ದಾರೆ. ಬಟ್ ಕೋಣಗಳಿಲ್ಲ, ಕೋಣಗಳನ್ನು ಈಗ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅವರು, ಆಚೆ ಮನೆಯವರು. ನೋಡಿ, ಇಲ್ಲಿ ಕಂಬಳದೆಲ್ಲ ನೋಡಿ, ಇದೇ ಕೋಣಗಳ ಇರುವ ಜಾಗ. ಆ ಕಡೆಯಿಂದ ತೋರಿಸು, ಕ್ಲೀನಾಗಿ ತೋರಿಸ್ ಕಾಣ್ತದೆ ನೋಡಿ. ನಿಮಗೆ ಇಲ್ಲಿ ಕ್ಲಿಯರ್ ಆಗಿ ಇಲ್ಲಿ ನೋಡ್ಬೋದು ಯಾವ ರೀತಿ ಇಲ್ಲಿ ಸಾಕ್ತಾ ಇದ್ರು ಕೋಣಗಳನ್ನು ಅಂತ. ನೋಡಿ ಇಲ್ಲಿ ನಮ್ಮಲ್ಲಿ ನಮ್ಮ ಭಾಷೆಯಲ್ಲಿ ಬೈಪಣ್ ಅಂತ ಹೇಳ್ತಾರೆ ನೋಡಿ. ಎಷ್ಟು ಫ್ಯಾನ್ ಎಲ್ಲ, ಫ್ಯಾನಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಎಷ್ಟು ಚಂದವಾಗಿ ಸಾಕ್ತಾರೆ ನೋಡಿ ಕೋಣಗಳನ್ನೆಲ್ಲ. ಸಣ್ಣ ಮಕ್ಕಳ ಥರನೇ ಸಾಕ್ತಾರೆ ಕೋಣಗಳನ್ನು. ಆ ಒಂದು ದಿವಸ ಮಾತ್ರ ಅದಕ್ಕೆ ಕಷ್ಟ ಕೊಡೋದು, ಯಾವಾಗ ರೇಸ್ ಇರುವ ದಿವಸ. ಮತ್ತು ಬಾಕಿ ದಿವಸ ಎಲ್ಲ ಚಂದ ನೋಡಿಕೊಳ್ತಾರೆ ನೋಡಿ ಗೈಸ್. ಇದೇ ಮಂಕುತೋಟ ಗುತ್ತಿನ ಮನೆ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಹಳೇದಾದ ಗುತ್ತಿನ ಮನೆ ನೋಡಿ.
ಗಿಫ್ಟ್ ಲಾಡ್ ಬದಾಗಿದ್ದಾರಾ?
ಚಿಕ್ಕಮ್ಮ ಎಂತ ಹೋಳಿಗೆನಾ?
ಪತ್ತಿದ ಹೋಳಿಗೆ
ಚಿಕ್ಕಮ್ಮ ಎಂತ ಹೋಳಿಗೆ? ಹೋಳಿಗೆ
ನೆಯ್ ಮಾಡ್ತೆ ಬತಾತೆ.
ಬನ್ನ ಅಚ್ಚುಗ
ನಂಗೆ ಬೇಡ ಬಂದು.
ಅಕ್ಕ ಹಾಯ್, ಕಂಗ್ರಾಟ್ಸ್. ವಿಜಯಣ್ಣ ಏನ್ ಮತ್ತೆ?
ನಿಮ್ಮ ಮಗ ಬೇಡ ನಿಮಗೆ.
ನಮ್ಮ ಪುತ್ತೂರಿನ ಫ್ರೆಂಡ್ ನೋಡಿ, ಭಾವನ ಫ್ರೆಂಡ್ಸ್ ಎಲ್ಲ ಇವರು. ಹಾಗೆ ಪುತ್ತೂರಿಂದ ಬಂದ್ರಾ?
ಬಂದಿದ್ದಷ್ಟೇ.
ಬಂದದಷ್ಟೇ. ಹೇಗಾಗಿದೆ ಮನೆ ಎಲ್ಲ?
ಚಿಂತನ್ ಅಂತ ಹೇಳಿ
ಯಾರು
ಚೆನ್ನಾಗಿ ಆಗಿದೆ.
ಅವರ ಚಿಂತನ್ ಅಂದ್ರೆ ಪುತ್ತೂರು ಫೇಮಸ್.
ಪುತ್ತರ?
ಹೌದಾ?
ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತುಂಟು.
ಎಲ್ಲರಿಗೂ ಗೊತ್ತುಂಟ?
ಹೌದು, ಅವರ ಒಂದು ಸ್ಮೈಲ್ ಇದ್ರೆ ಎಲ್ಲ ಆಯ್ತಲ್ಲಿ. ಇನ್ನೊಂದು ಇನ್ನು ಐನೂರು ಜಾಸ್ತಿ ಬೀಳ್ತದೆ ಈಗ ಲೈಕ್ಸ್ ಎಲ್ಲ.
ಎಲ್ಲ ಫಂಕ್ಷನ್ ಫುಲ್. ಎಂತಕ್ಕೆ ಲೈಕ್ಸಾ? ಕಾಂಗ್ರೆಸ್ ಮನೆ ಎಲ್ಲ ಸೂಪರ್ ಆಗಿದೆ. ಭೋಜಪಣ್ಣ ನೋಡಿ ಇಲ್ಲಿ ಗಣಿತ ಮಾಸ್ಟರ್ ಇದ್ದಾರೆ. P T P T P T master ಅಲ್ಲ ಇವರು. ಇವರು ಚಿಕ್ಕಮ್ಮ, ಇವರು ಸಮಾಜದವರು, ಇವರು ವಿಜ್ಞಾನ, ಇವರು ಇವರು ಹಿಂದಿ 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 ಇವರು ಹಿಂದಿ ಹಿಂದಿ ಟೀಚರ್ ಇವರು ಜ್ಞಾನಾಂಗದಲ್ಲಿ ಅಲ್ಲತ್ತೆ. ಮತ್ತೆ ಮನೆಯೆಲ್ಲ ಚೆಂದಾಗಿದೆ ಅಲ್ಲ?
ಚಂದ.
ಸೂಪರ್ ಆಗಿದೆ.
ಅವರು
ಯಾರು ಇವರು ನೋಡಿ, ಇವರು ಅವರ ಅಮ್ಮ, ಅಚ್ಚುನ ಅಮ್ಮ ಇವರು. ಗೋ ಡಾಕ್ಟರ್ ಅಂತೆ. ಇದು ಮಗನಿಗೆ ಅಲ್ಲ, ಅಮ್ಮನಿಗೆ ಮಗ ತಮಾಷೆ ಮಾಡುದು ಅಲ್ಲ. ನೀನ ಒಂದು ಕಟ್ಟ ಉಳ್ಳುದಂತ ಹಾಕ್ಬೇಕು ಇನ್ನು ಅಲ್ಲ. ಮಾತಾಡುದಿಲ್ಲ, ಮಾತಾಡಿ ಚಿಕ್ಕಮ್ಮ, ನಾಚಿಕೆ ಆಗ್ತದೆ.
ಈಗ ಇದು ತಿರುಗುವಾಗ
ಹಾಯ್
ಬಲೆ.
ಅಕ್ಕ. ಮತ್ತೆ ಗೈಸ್ ನೋಡಿ ಇಲ್ಲಿ, ಇದು ಈಗ ಊಟ ಮಾಡ್ಲಿಕ್ಕೆ ಫುಲ್ ಪ್ರಿಪೇರ್ ಆಗ್ತಿದ್ದಾರೆ. ಲುಂಗಿ ಎಲ್ಲ ಮೇಲೆ ಎತ್ತಿ ಕಟ್ಟಿ. ಅದು ಹೇಗೆ ಫುಲ್ ಬ್ಯಾಟಿಂಗಾ?
ಫುಲ್ ಫುಲ್ ಹಸಿವು.
ಈಗ ಈಗ ಬ್ಯಾಟಿಂಗ್ ಮಾಡ್ಬೇಕು, ಹಸಿವು ಆಗ್ತಾ ಉಂಟು ಚೂರು.
ಬ್ಯಾಟಿಂಗ್ ಮಾಡಬೇಕು, ಹಸಿ ಆಗ್ತುಂಟು. ಬಟ್ ನಂಗೆ ಮಾತ್ರ ಆಗ್ತಿಲ್ಲ, ಫುಲ್ ಬಿಟ್ಟೆ. ಊಟ ನೋಡಿ, ಕ್ಯಾಟ್ರಿಂಗ್ ಊಟ ಸೂಪರ್ ಆಗಿದೆ, ತಿನ್ಬೇಕಷ್ಟೇ. ಹೇಗುಂಟು ಊಟ ಮಾ? ಎಲ್ಲ ಸೂಪರ್ ಉಂಟಾ ಅಲ್ಲ?
ಸೂಪರ್ ಊಟ,
ಮಂಗಳೂರು ಊಟ ಅಚ್ಚು ಹೇಗೆ?
ಮಂಗಳೂರು ಊಟ.
ಸೂಪರಾ? ಚಿಕ್ಕಮ್ಮ ಹೇಗಾಗಿದೆ?
ಸೂಪರ್ ಮಶ್ರೂಮ್ ಕರಿ ಸೂಪರ್ ಆಗಿದೆ.
ಸುಪ್ ಮಶ್ರೂಮ್ ಮಶ್ರೂಮ್ ಪನ್ನೀರ್ ಅಲ್ಲ, ಪನ್ನೀರ್ಗೆ ರೋಟಿ, ರೋಟಿ ರೋಟಿ ಅದೆಂತ ದೋಸೆ ಎಂತ ರುಮಾಲ್ ರೊಟ್ಟಿ.
ರುಮಾಲ್
ಹೌದು, ಸೂಪರ್.
ಸೂಪರ್.
ನೋಡು, ತಿಂದು ನೋಡು, ಆಮೇಲೆ ರಿವ್ಯೂಸ್.
ಐಸ್ ಕ್ರೀಮ್ ತಿನ್ನು, ನಾನು ನೋ ಶುಗರ್ ಡಯಟ್ ಅಲ್ಲಿ.
ಬನ್ನಿ ಬನ್ನಿ, ಡಯಟ್ ಎಲ್ಲ ಸಾಕು, ಬನ್ನಿ. ಐಸ್ ಕ್ರೀಮ್ ತಿನ್ನು, ಐಡಿಯಲ್ ಐಸ್ ಕ್ರೀಮ್ ಉಂಟು. ಅತ್ತೆ ಐಸ್ ಕ್ರೀಮ್ ಉಂಟು, ತಗೊಳ್ಳಿ ಒಂದು ತಗೊಳ್ಳಿ, ನೀವು ತಗೊಳ್ಳಿ, ನಂಗೆ ಕೊಡಿ, ತಗೊಂಡು ತಗೊಳ್ಳಿ ತಗೊಳ್ಳಿ.
ನಂಗೆ ಬ- ಇಲ್ಲ ಇಲ್ಲ ಇಲ್ಲ, ನಾನು ಮಜ್ಜಿಗೆ ಕುಡಿತೇನೆ. ಆಯ್ತಾ?
ನೋಡಿ ಐಡಿಯಲ್ ಐಸ್ ಕ್ರೀಮ್ ಹಂಗೇನಾ?
ಹಾ, ನಿನಗೆ.
ನಿಮಗೆ ಬೇಡ?
ನನಗೆ ಬೇಡ, ನಾನು
ನಿಮಗೆ ಬೇಕಾ? ಬೇಡ, ತಗೊಂಡು. ಯಾಕೆ ಎಂತಚ್ಚು? ನೋಡಿ ಭಾವ ನಮ್ಮನ್ನು ದುಬೈ ಕರ್ಕೊಂಡು ಹೋಗ್ತಾರಂತೆ.
ಪಾಸ್ಪೋರ್ಟ್ ರೆಡಿ ಉಂಟಾ?
ಹಾಗೆ ನಂದು ಪಾಸ್ಪೋರ್ಟ್ ರೆಡಿ ಆಗಿದೆ, ಹಾಗೆ ನಿಮ್ಮದು ರೆಡಿ ಆಗಿದೆ.
ಅದೇ ನಂದು ನಂದು ರೆಡಿ ಉಂಟು.
ಅಕ್ಕ ಯಾಕೆ ಕರ್ಕೊಂಡು ಹೋಗ್ತೀರಾ ದುಬೈಗೆ?
ಆಯ್ತು, ಯೂಟ್ಯೂಬ್
ಏ ಅಕ್ಕ ಯಾಕೆ?
ಅವಳ ಮಗನ ನೋಡಿಕೊಂಡ್ರೆ ಆಯ್ತಂತೆ.
ಮಗ
ಮಗನ ಮಗನ ನೋಡಿಕೊಳ್ಬೇಕಂತೆ.
ನೋಡ್ಕೊಳ್ಬೇಕಾ? ಆಯ್ತು, ಈಗ ಇಬ್ರು ಬೇಕಾ? ನಾ ಮತ್ತೆ ಅಚ್ಚು.
ಹ್ಮ್ ಇಬ್ರು ಜಾಸ್ತಿ ಆಯ್ತಾ?
ಹಾ,
ಸುಗ್ಗಿ ನೋಡ್ತೇನೆ ಅದು.
ಈಗ ಯಾವಾಗ ಹೊರಡ್ಬೇಕು? ನಾವು ಪ್ಯಾಕ್ ಎಲ್ಲ ಮಾಡಿ ರೆಡಿ ಇಡ್ತೇವೆ ಹೇಳಿ.
ನಾವು ಸಂಡೇ ಹೋಗುದು.
ಸಂಡೇ ಆಗುದಾ? ಹಾಗೆ ನಾವು
ನಾನು ಟಿಕೆಟ್ ಬುಕ್ ಮಾಡ್ತೇನೆ, ಕಾರ್ಡ್
ಹಾ, ಮಾಡು.
ಮಾಡ್ ನೋಡಿ ಅಕ್ಕ, ಈಗ ಅಕ್ಕ ನಮ್ಮನ್ನು ದುಬೈ ಕರ್ಕೊಂಡು ಹೋಗ್ತಾರೆ.
ಕೊಡು ನಿಂದು. ಹಾ, ಇಲ್ಲೇ ಉಂಟು ಕಾರ್ಡ್.
ಹಾಗೆ ನಾವೆಲ್ಲ ತುಂಬಾ ಖುಷಿಯಲ್ಲಿ. ಚರಣ ಬರ್ಪನ ಇಲ್ಲ?
ಚೂರು ಬಿಸಿ.
ನೋಡಿ ಇಲ್ಲಿ ಅತ್ತೆ ಹೇಗೆ ದುಬೈಗೆ ಬರ್ತೀರಿ ನೀವು ಸಹ?
ಹಾ ಹೋಗ್ ಇಲ್ಲ ಇಲ್ಲ, ನಂಗೆ ಮಗಳೇ.
ಈಗ ಊಟ ಹೇಗೆ ಚೆಂದಾಗಿದೆ?
ಚೆಂದಾಗಿದೆ, ಸೂಪರ್.
ಸೂಪರ್.
ನೀನ್ ನನ್ನ ಪ್ಲೇಟ್ ಮಾತ್ರ
ಈಗ ನೆಕ್ಸ್ಟ್ ನೀವು ಇನ್ನು ಯಾವ ಬೀಚಿಗೆ ಹೋಗುದು? ಈಗ ಮಾವನನ್ನು ಬೋಳಿಸ್ಲಿಕ್ಕೆ ನೀವು ಎಲ್ಲಿಗೆ ಹೋಗ್ಬೇಕಲ್ಲ ಈಗ? ಈಗ ಎಲ್ಲಿಗೆ ಸಿಟಿ ಸೆಂಟ್ರಿಗ?
ಅವ್ರು ಪ್ಲಾನ್ ಮಾಡ್ತಾ ಇದ್ದಾರೆ ಮಾವನನ್ನು ಬೋಳ್ಸ್ಲಿಕ್ಕೆ.
ಇಲ್ಲ.
ಈಗ ಎಲ್ಲಿಗೆ ಹೋಗುದು ಅಂತ ಈಗ ಈಗ ಎರಡು ಅತ್ತೆನವರು ಕೂತಿದ್ದಾರೆ. ಈಗ ಮಾವಂದ್ರಿಗೆ ಕಿಸೆ ಕಟ್ಟಿಬೇಕು ಅಲ್ಲ, ಮಾವಂದ್ರ ಕಿಸೆ ಕಟ್ಟಿಬೇಕು.
ಮಾವ ಓಡಿ ಹೋಗಿದ್ದಾನೆ ಮೀಟಿಂಗ್ ಅಂತ, ಸುಮ್ಮನೆ ಲೇಟ್ ಮಾಡಿ ಬರ್ಲಿಕ್ಕೆ ಹೋಗುದು.
ಅಕ್ಕ ಹಾಗಾದ್ರೆ ಬಾಯ್, ಬರ್ತೇವೆ ನಾವು ಇನ್ನೊಮ್ಮೆ ಸಿಗುವ.
Thank you. ಆಯ್ತು, ಇನ್ನೊಮ್ಮೆ ಬನ್ನಿ.
ಚಂದಾಗಿದೆ ಮನೆ ಎಲ್ಲ, ಸೂಪರ್ ಆಗಿದೆ, ಊಟ ಸಹ ಚಂದಾಗಿದೆ.
Thank you, thank you, thank you.
ಬಾಯ್ ಹೊರಡ್ತೇವೆ, ಬಾಯ್. ಚಂದಾಗಿದೆ ಮನೆ ಎಲ್ಲ, all the best. Hello guys, ಈ ವ್ಲಾಗ್ ಎಂಡ್ ಮಾಡು. ಹಾಗೆ ಅಕ್ಕನ ಮನೆ ಎಲ್ಲ ಕಂಪ್ಲೀಟ್ ಮುಗೀತು. ಹಾಗೆ ನೋಡಿ ಎಲ್ಲ ಹೊರಟ್ರು, ಎಲ್ಲ ಅತ್ತನವರು ಚಿಕ್ಕಮ್ಮನವರೆಲ್ಲ ಹೊರಟರು, ಎಲ್ಲ ಹೊರಟದಲ್ಲ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ನಮ್ಮ ಚಿಕ್ಕಮ್ಮಂದು ಉಂಟು ಮನೆ ಮಕ್ಕಳು, ಆಗ ಅದಕ್ಕೆ ಸಹ ಹೋಗ್ತೇವೆ ನಾವು. ಹಾಗೆಲ್ಲರಿಗೂ ಸಹ ಬಾಯ್.